ಸರ್ಕಾರದ ಆಸ್ತಿಯನ್ನ ನಾಶಪಡಿಸೋಕೆ ಪುರಸಭೆ ಸದಸ್ಯರಿಗೆ ಯಾವ ನೈತಿಕತೆ ಇದೆ? ನಿಮಗೆ ಸದಸ್ಯರಾಗಿ ಇರೋಕೆ ಯಾವ ನೈತಿಕತೆಯೂ ಇಲ್ಲ. ಕೂಡಲೇ ಸದಸ್ಯತ್ವ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಪುರಸಭೆಯನ್ನ ಸೂಪರ್ಸೀಡ್ ಮಾಡುವಂತೆ ಕರವೇ ಅಧ್ಯಕ್ಷ ಚಂದ್ರಶೇಖರ್ ಆಗ್ರಹಿಸಿದರು. ಸರ್ಕಾರದ ಆಸ್ತಿಯನ್ನ ವೈಯಕ್ತಿಕ ವರ್ಚಸ್ಸಿಗಾಗಿ ನಾಶ ಮಾಡುವುದು ಅಗ್ರಹಾರ್ಯ ಅಂತ ಹೇಳಿದರು. ಶಾಸಕರ ಸಹಕಾರದಿಂದ ಪಟ್ಟಣದ ಅಭಿವೃದ್ಧಿಗೆ ಕಾರ್ಯನಿರ್ವಹಿಸಬೇಕಾದ ಸದಸ್ಯರು ಅಸಭ್ಯ ವರ್ತನೆ ತೋರಿರುವುದು ಖಂಡನೀಯ ಅಂತ ಅವರು ಪುರಸಭೆ ಆಸ್ತಿ ಧ್ವಂಸ ಮಾಡಿದವರ ವಿರುದ್ಧ ಸುಮೋಟೋ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು, ಮರ್ಯಾದೆ ಇದ್ರೆ ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಕರವೇ ಅಧ್ಯಕ್ಷ ಚಂದ್ರಶೇಖರ್ ಆಗ್ರಹಿಸಿದರು.
ನಿನ್ನೆ ನಡೆದಂಥ ಬೇಲೂರು ಪುರಸಭೆ ಸಾಮಾನ್ಯ ಸಭೆಯಲ್ಲಿ ನಡೆದ ಒಂದು ಘಟನೆ, ಬೇಲೂರು ತಾಲೂಕು ಏನು ಪ್ರಥಮ ಪ್ರಜೆ ಶಾಸಕರ ಸಮ್ಮುಖದಲ್ಲಿ ಏನು ಪುರಸಭೆಯ 23 ವಾರ್ಡ್ ಸದಸ್ಯರು ನಡ್ಕೊಂಡಂಥ ರೀತಿ ನಮಗೆಲ್ಲ ಗೊತ್ತೇ ಇದೆ. ಯಾಕಂದ್ರೆ ಇದು ರಾಜ್ಯ ವ್ಯಾಪ್ತಿ ಇದು ವಿಶ್ವವಿಖ್ಯಾತ ಬೇಲೂರಿನಲ್ಲಿ ನಾವು ಬೇಲೂರು ತಾಲೂಕು ಬಹಳ ಶಾಂತಿಯುತವಾದ ತಾಲೂಕು. ನಿನ್ನೆ ನೋಡಿದ್ದೀವಿ ನಾವು, ಇಲ್ಲಿ ಬಂದಂಥ ಏನು 23 ಜನ ಸದಸ್ಯರು ನಡ್ಕೊಂಡ ರೀತಿ, ಆ ಒಳಗಡೆ ಒಂದು ದೇವಸ್ಥಾನ, ಅದು ಏನು ಪುರಸಭೆ ಅಂದ್ರೆ 23 ವಾರ್ಡಿನ ಜನಗಳ ಒಂದು ದೇವಸ್ಥಾನದಲ್ಲಿ ಏನು ಕೆಲವೊಂದು ಜನ ಸದಸ್ಯರುಗಳು ವೈಯಕ್ತಿಕ ವಿಚಾರನ ಇಲ್ಲ ಅದು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ವಿಚಾರಗಳು. ಯಾಕಂದ್ರೆ ನಾವು ಗೊತ್ತೇ ಇದೆ, ನೋಡ್ತಾನೆ ಇದೀವಿ. ಇದು ಒಂದು ಬಾರಿ ಅಲ್ಲ, ಪುರಸಭೆ ಯಾರ ಮನೆ ಆಸ್ತಿನೂ ಅಲ್ಲ, ಅದು 23 ಜನದ ಆಸ್ತಿ ಅಲ್ಲ ಪುರಸಭೆ, ಅದು ಇದು ಬೇಲೂರು ನಗರದ ಪಟ್ಟಣದ ಆಸ್ತಿ ಅದು. ಇವ್ರು ಇವತ್ತು ಸದಸ್ಯರಿರ್ತಾರೆ, ನಾಳೆ ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ಅವ್ರು ನಡ್ಕೊಳ್ಳೋ ರೀತಿ ನೀತಿಗಳನ್ನ ಜನಗಳು ಗಮನಿಸ್ತಾ ಇರ್ತಾರೆ. ಮುಂದಿನ ದಿನಗಳಲ್ಲಿ ಬೇಲೂರಿನ ಪುರಸಭೆ ಜನಗಳು ತಕ್ಕ ಪಾಠಗಳನ್ನ ಕಲಿಸ್ತಾರೆ. ಯಾಕಪ್ಪ ಅಂದ್ರೆ ನಮ್ಮ ನಡೆ ನುಡಿಗಳನ್ನ ಜನಗಳು ಆಲಿಸ್ತಿದ್ದಾರೆ. ಇವತ್ತು ಮೀಡಿಯಾ ದೊಡ್ಡ ಮಟ್ಟದಲ್ಲಿದೆ, ಎಲ್ಲ ನೋಡ್ತಾ ಇದ್ದಾರೆ, ನಾವು ಗಮನಿಸ್ತಾ ಇರ್ತಾರೆ. ನಾವು ನೋಡ್ತಾ ಇದೀವಿ ಅಲ್ಲಿ ಒಳಗಡೆ ಏನು ಇವ್ರ ಮನೆ ಆಸ್ತಿನ ಲೋಟ ಹೊಡೆಯೋದು, ಚೇರ್ ಎಳೆಯೋದು, ಬೈಕ್ ಹೊಡೆದಾಕೋದು, ಯಾರ ಮನೆ ಆಸ್ತಿ ಇದು? ಇಲ್ಲಿದ್ದಂತ ಏನು ಪುರಸಭೆಯ ಏನು ಮುಖ್ಯಾಧಿಕಾರಿಗಳು ಕಣ್ಮುಚ್ಚೆ ಕೂತಿದಾರ? ಪೊಲೀಸ್ ಇಲಾಖೆ ಏನ್ ಮಾಡ್ತಾರೆ? ಸುಮೋಟೋ ಕೇಸನ್ನು ಅವ್ರ ಮೇಲೆ ದಾಖಲೆ ಮಾಡಿ ಏನು ಪುರಸಭೆ ಅಧಿಕಾರಿ ಅಧ್ಯಕ್ಷ ಮತ್ತೆ ಮುಖ್ಯಾಧಿಕಾರಿ ಅವರಿಗೆ ಒಂದು ಕಂಪ್ಲೇಂಟ್ ಕೊಡೋ ಮುಖಾಂತರ.
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಮಾಳೆಗೆರೆ ತಾರನಾಥ್, ಕಾರ್ಯದರ್ಶಿ ಅಬ್ದುಲ್ ಖಾದರ್, ಮುಖಂಡರಾದ ಪ್ರಸನ್ನ, ಮೋಹನ್, ಚಂದ್ರು, ಪ್ರಗತಿ ಲೋಕೇಶ್, ಧರ್ಮ, ಅಶ್ವಥ್, ಮಮತಾಜ್, ಗಂಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು.